ಅಂಕಲಗುಡಿ ಕ್ಷೇತ್ರ ಗ್ರಾಮದಲ್ಲಿ ಶ್ರೀ ಬಸವ ಜ್ಯೋತಿ ಕಾರ್ಯಕ್ರಮದ ಸಂಭ್ರಮ. ಬೆಳಗಾವಿ ಜಿಲ್ಲೆಯ Hukkeriಯ ಸುಕ್ಷೇತ್ರ ಅಂಕಲಗುಡಿ ಕ್ಷೇತ್ರ ಗ್ರಾಮದ ಶ್ರೀ ಜಾಲ್ಯಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಶ್ರೀ ಬಸವ ಜ್ಯೋತಿ ಕಾರ್ಯಕ್ರಮ ಹಾಗೂ ಶ್ರೀ ಜಾಲ್ಯಮ್ಮ ದೇವಿಯ ನುಡಿ ನಮನಾಂಜಲಿ ಪುಸ್ತಕ ಲೋಕಾರ್ಪಣೆ ಸಮಾರಂಭ ಅದ್ದೂರಿಯಾಗಿ ನೆರವೇರಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮಲ್ಲಯ್ಯ ಸ್ವಾಮಿಗಳು ಶಿವಾನಂದ ಮಠ, ಶ್ರೀ ರಾಚೋಟೇಶ್ವರ ಸ್ವಾಮೀಜಿಗಳು ಯಮಕನ ಮರಡಿ, ಶ್ರೀ ಸಿದ್ಧ ಬಸವ ದೇವರು ಹುಣಸಿಕೊಳ್ಳ ಮಠ ಯಮಕನ ಮರಡಿ, ಮುಖ್ಯ ಅತಿಥಿಗಳ ಶರಣರಾದ ರಾಮಣ್ಣ ಬಂದಾಯಿ, ಶಂಕರ ಗುಡಸ, ಕಲ್ಲಪ್ಪ ಹರಿಜನ್, ಆನಂದ ಸಮನಿ, ಚಂದ್ರಪ್ಪ ಗಿಡ್ನವರ್, ನಾಗಪ್ಪ ಕೊಟಬಾಗಿ, ಅಲ್ಲಪ್ಪ ಚೌಗಲ, ಸಿದ್ದಲಿಂಗ ಹಂಚಿನಾಳ್. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀಶೈಲ್ ಮಲ್ಲಪ್ಪ ಮನಗುತ್ತಿ, ಬಸವರಾಜ್ ಗು ದೇವರಮನೆ, ಬಸವರಾಜ ಮನಗುತ್ತಿ ಇವರಿಂದ ನೆರವೇರಿಸಲಾಯಿತು. ಈ ಒಂದು ಶುಭ ಸಂಭ್ರಮದಲ್ಲಿ ಮಾವನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಶ್ರೀ ಜಗಜ್ಯೋತಿ ಬಸವೇಶ್ವರರ ಅಕ್ಕನ ಬಳಗದ ಮಹಿಳಾ ಸಂಘ ಹಾಗೂ ಅಂಕಲಗುಡಿ ಕ್ಷೇತ್ರ ಗ್ರಾಮದ ಶರಣ ಶರಣೆಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನೀಲೇಶ್ ಜಗಜಂಪಿ, HELLO HUKKERI news, ಅಂಕಲಗುಡಿ ಕ್ಷೇತ್ರ.
ನನ್ನ ಮುಖ ನೀ ಕಂಡು ಒಬ್ಬರನ್ನೊಬ್ಬರ ಅರಿತು ಪ್ರೀತಿಸಬೇಕೆಂದು ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೀತಾ ಇದೆ. ವೇದಿಕೆಯ ಮೇಲೆ ನೆರೆದಿರುವಂತ ಎಲ್ಲ ಗಣ್ಯಮಾನ್ಯರಿಂದ ಈ
ಭಕ್ತಿಪೂರ್ವಕ ಪ್ರಣಾಮಗಳನ್ನು ಮತ್ತು ಶರಣು.
ಆಗ ನಾನು ಸಾಯಬೇಕು, ಕೈಗೂಡಲನ್ನ ಕಾಯಬೇಕು ಗುರುವೇ, ಗೂಡಲನ್ನ ಕಾಯಬೇಕು ಗುರುವೇ, ನಾ ಎಂಬುದ ಸಾಯಬೇಕು, ನಾನು ಸಾಯಬೇಕು ಗುರುವೇ, ಎಲ್ಲ ಕಾಯಬೇಕು, ನಾನು ಸತ್ತ ಮೇಲೆ ಸಾಯಬೇಕು ಗುರುವೇ, ನಾನು ಸಾಯಬೇಕು ಗುರುವೇ, ನಾನು ಸಾಯಬೇಕು ಗುರುವೇ, ನಾನು ಸಾಲಬೇಕು. ಪರಮ ಪೂಜ್ಯ ಮಲ್ಲಯ್ಯಪ್ಪಾಜಿಯವರು ಪ್ರಸಿದ್ಧತೆ ಅಂತ ಭಾವಿಸಿ ಆ ತಾಯಿಯ ಆಶೀರ್ವಾದ ನನ್ನ ಮೇಲಿದೆ. ತಪ್ಪಾಗಿದ್ದರೆ ಕ್ಷಮೆ ಇರಲಿ.
ಅತ್ಯುತ್ತಮವಾಗಿರತಕ್ಕಂತಹ ಗಾಯನ ಸರ್ ಪಾದಗಟ್ಟಿ ಅವರಿಗೆ.
ಶಕ್ತಿ ಐತಿ. ಈಗಾಗಲೇ ಮಲ್ಲಯ್ಯ ಸ್ವಾಮಿಗಳು ಹೇಳ್ರಿಲ್ಲ, ಮಲ್ಲಯ್ಯ ಸ್ವಾಮಿಗಳು ಗುರುಗಳು ಅವ್ರಿಗೆ ಲಿಂಗ ದೀಕ್ಷಾ ಕೊಟ್ಟಿದ್ದಾರು. ದಿನನಿತ್ಯ ಲಿಂಗ ಪೂಜಾ ಮಾಡೋದ್ರಿಂದ ಆ ಪವರ್ ಅವನಲ್ಲೈತೆ, ಆ ಪವರ್ ಅವನಲ್ಲೈತೆ ಕಲಾಪ.
ನಮಃ. ಬೆಳಗಾವಿ ಜಿಲ್ಲೆ Hukkeri ತಾಲೂಕಿನ ಅಂಕಲಗುಡಿ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಹೆಣ್ಮಕ್ಳು ಬಹಳ ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಪ್ರತಿ ತಿಂಗಳಿಗೆ ಹುಣ್ಣಿಮೆಯ ದಿನ ಕಾರ್ಯಕ್ರಮವನ್ನು ಮಾಡಿ ಅವರೇ ಮನೆಯಿಂದ ರೊಟ್ಟಿ ದಾಸೋಹವನ್ನೆಲ್ಲ ಮಾಡ್ಕೊಂಡು ಬಂದು ಬಸವನನ್ನ ಆ ಸಂಕಲ್ಪ ಯಾತ್ರೆಗೆ ಬಸವ ಸಮಾಜದ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು ಪ್ರತಿ ವರ್ಷಕ್ಕೊಮ್ಮೆ ಅದನ್ನು ರಿಚಾರ್ಜ್ ಮಾಡುವ ರೀತಿಯಲ್ಲಿ ವರ್ಷ ಮುಗಿದು ನಾಲ್ಕು ಮೂರು ವರ್ಷ ತುಂಬಿ ನಾಲ್ಕನೇ ವರ್ಷಕ್ಕೆ ಈ ಕಾರ್ಯಕ್ರಮ ಪಾದಾರ್ಪಣೆಯನ್ನು ಮಾಡಿದೆ. ಬಹಳಷ್ಟು ಭಕ್ತಿ ಸ್ತೋಮದಿಂದ ಕಾರ್ಯಕ್ರಮವನ್ನು ಅದರ ಆತಿಥ್ಯಗಳಿಂದ ಕಾರ್ಯಕ್ರಮವನ್ನು ಮಾಡಿ ನಾಡಿನ ಹರಗುರುಚರ ಮೂರ್ತಿಗಳನ್ನ ಕರೆದುಕೊಂಡು ಬಂದು ಲಿಂಗ ದೀಕ್ಷಾ, ರುದ್ರಾಕ್ಷಿ ದೀಕ್ಷೆ ಆ ರೀತಿಯಲ್ಲಿ ಎಲ್ಲವೂ ಕಾರ್ಯವನ್ನು ತಾವು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಆ ಕೆಲಕ್ಕಾಗಿ ಆಶ್ರಯವಿಲ್ಲದೆ, ವ್ಯವಸ್ಥೆಗಳಿಲ್ಲದೆ, ಯಾವುದೇ ಮಠ ಮಂದಿರಗಳಿಗೆ ಆಗಲಾರದ ಕೆಲಸವನ್ನು ಇವತ್ತು ಈ ಭಾಗದ ಹೆಣ್ಮಕ್ಳು, ಆ ಈ ಭಾಗದ ರೈತ ಬಾಂಧವರು, ಈ ಭಾಗದ ಎಲ್ಲ ಊರಿನ ಗ್ರಾಮದ ಹಿರಿಯರು ಕೂಡಿ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ಕೆ ಅವ್ರದ್ದೊಂದು ಆಶೆ ಏನಂತಂದ್ರೆ, ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಯಾವ ಸಂಸಾರ ಮಾಡ್ಬೇಕಾದ್ರೆ ಮನೆ ಮುಖ್ಯನೋ ಆ ರೀತಿಯಲ್ಲಿ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಒಂದು ಅವ್ರಿಗೆ ಆದಂಥ ಒಂದು ಧಾರ್ಮಿಕ ಅವಶ್ಯಕವಾಗಿರ್ತದೆ. ನಮಾಜ್ ಮಾಡೋಕ್ಕೆ ಯಾವ ರೀತಿ ಮಸೀದಿ ಬೇಕೋ, ಆ ಪ್ರಾರ್ಥನೆ ಮಾಡೋದಕ್ಕೆ ಯಾವ ರೀತಿ ಚರ್ಚ್ ಬೇಕೋ, ಅದೇ ರೀತಿಯಲ್ಲಿ ಚಿಂತನೆಗಳನ್ನು ಮಾಡೋದಕ್ಕೆ ಒಂದು ಬಸವ ಮಂಟಪ ಅವಶ್ಯಕತೆ ಇದೆ ಅಂತ ತಿಳ್ಕೊಂಡು ಈ ಭಾಗದ ಜನಪ್ರತಿನಿಧಿಗಳು, ಭಾಗದ ಎಲ್ಲ ಉಳ್ಳವರು ಆ ಕೆಲಸವನ್ನ ಕೆ ಅವ್ರ ಕೈ ಜೋಡಿಸಿ ಅವ್ರು ಮಾಡುವಂತಹ ಕೆಲಸಕ್ಕೆ ಸಹಾಯ ಸರ್ಕಾರಗಳನ್ನು ಮಾಡಿ ಮುಂದಿನ ವರ್ಷದ ರೀತಿಯಲ್ಲಿ ಆ ಕಾರ್ಯಕ್ರಮಕ್ಕೆ ಆ ಬಸವ ಮಂಟಪದಲ್ಲಿ ಆಗಲಿ ಅನ್ನುವಂತಹ ಸದಿಚ್ಛೆಯ ನಾಲ್ಕು ಮಾತುಗಳನ್ನು ಹೇಳ್ತಾ ನಮ್ಮ ಮಾತಿಗೆ ವಿರಾಮ.